ಕರ್ನಾಟಕ ರಾಜ್ಯಾದ್ಯಂತ ಮಾರ್ಚ್ ಇಪ್ಪತ್ತೈದರಿಂದ S S L C ಪರೀಕ್ಷೆಗಳು ಆರಂಭಗೊಳ್ತಿವೆ. ರಾಜ್ಯ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಸಕಲ ಸಿದ್ಧತೆಗಳೊಂದಿಗೆ ಪರೀಕ್ಷೆ ನಡೆಸಲು ಸಜ್ಜಾಗಿದೆ. ಮಧುಗಿರಿ ಶೈಕ್ಷಣಿಕ ಜಿಲ್ಲೆಯಲ್ಲಿ S S L C ಪರೀಕ್ಷೆಯಲ್ಲಿ ಮಾಸ್ ಕಾಪಿ ಒಂದು ದೊಡ್ಡ ದಂಧೆಯಾಗಿ ನಡೆಯುತ್ತಂತೆ. ಈ ಮಾಹಿತಿಯನ್ನು ಮಕ್ಕಳ ಪೋಷಕರು ಹಾಗೂ ಹೆಸರು ಹೇಳಲು ಇಚ್ಛಿಸದ ಶಿಕ್ಷಕರು ಸಪ್ತಸ್ವರ ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡ್ತಾರೆ. ಇಂತಹ ಒಂದು ದೊಡ್ಡ ದಂಧೆಗೆ ಕಡಿವಾಣ ಹಾಕಲು ಶಿಕ್ಷಣ ಇಲಾಖೆ, ಅದರಲ್ಲೂ ಮಧುಗಿರಿ ಶೈಕ್ಷಣಿಕ ಜಿಲ್ಲೆಯ ಡಿ ಡಿ ಪಿಗಳು ಇಲ್ಲಿಯವರೆಗೂ ಮುಂದಾಗಿಲ್ಲ ಎಂಬ ಅಳಲನ್ನು ಪೋಷಕರು ನಮ್ಮೊಂದಿಗೆ ತೋಡಿಕೊಳ್ತಾರೆ. ಪರೀಕ್ಷಾ ಅಕ್ರಮಗಳನ್ನು ತಡೆಗಟ್ಟಲು ಪರೀಕ್ಷಾ ಮಂಡಳಿ ಈ ಬಾರಿ ಹಲವಾರು ಕ್ರಮಗಳಿಗೆ ಮುಂದಾಗಿದೆ. ಅದರಲ್ಲಿ ಬಹಳ ಮುಖ್ಯವಾದದ್ದಂದರೆ ಪಿ ಯು ಸಿ ಪರೀಕ್ಷೆಯ ಮಾದರಿಯಲ್ಲೇ S S L C ಪರೀಕ್ಷಾ ಕೊಠಡಿಗಳಲ್ಲೂ ಮೊದಲ ಬಾರಿಗೆ ಸಿ ಸಿ ಕ್ಯಾಮೆರಾಗಳ ಅಳವಡಿಕೆ ಕಡ್ಡಾಯಗೊಳಿಸಿದೆ. ಈ ಕ್ಯಾಮೆರಾಗಳಿಗೆ ವೈಫೈ ಅಳವಡಿಸಿ ಜಿಲ್ಲಾ ಮಟ್ಟದಲ್ಲಿ ಇದನ್ನು ಪರಿಶೀಲಿಸಬೇಕು ಎಂಬ ಅಂಶವನ್ನು ಆದೇಶದಲ್ಲಿ ತಿಳಿಸಿದೆ. S S L C ಪರೀಕ್ಷೆಯಲ್ಲಿ ನಮ್ಮ ಶಾಲೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದಿದೆ, ನಿಮ್ಮ ಮಕ್ಕಳನ್ನು ನಮ್ಮ ಶಾಲೆಗೆ ಸೇರಿಸಿ ಎಂಬ ಖಾಸಗಿ ಶಾಲೆಗಳ ಮಾರ್ಕೆಟಿಂಗ್ ದಂಧೆಗೆ ಈ ಮಾಸ್ ಕಾಪಿಯೇ ಕಾರಣ ಎನ್ನುವ ಮಾತುಗಳು ಕೇಳಿಬರ್ತಾ ಇದೆ. ಈ ಎಲ್ಲ ಅಕ್ರಮಗಳನ್ನು ಮನಗಂಡಂತಹ ಪರೀಕ್ಷಾ ಮಂಡಳಿ ಈ ಬಾರಿ ಹಲವಾರು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ತಾ ಇದೆ. ಪರೀಕ್ಷಾ ಕೊಠಡಿಗಳಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಕೆಯ ಸರ್ಕಾರದ ನಿರ್ಧಾರದ ವಿರುದ್ಧ ಎಂ ಎಲ್ ಸಿ ನಾರಾಯಣಸ್ವಾಮಿಯವರು ಪತ್ರ ಬರೀತಾರೆ. ಪರೀಕ್ಷಾ ಕೊಠಡಿಯಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಕೆ ಮಾಡಬಾರದು, ಆ ನಿರ್ಧಾರವನ್ನು ಹಿಂಪಡೆಯುವಂತೆ ಆಗ್ರಹಿಸುತ್ತಾರೆ. ಪರೀಕ್ಷಾ ಅಕ್ರಮಗಳಿಗೆ ಬೆಂಬಲ ನೀಡಿದಂತೆ ಆಗುವುದಿಲ್ಲವಾ ಈ ಬಿಜೆಪಿ ವಿಧಾನ ಪರಿಷತ್ ಸದಸ್ಯರ ನಡೆ? ಇವರ ಈ ನಡೆಗೆ ಯಾವ ಲಾಬಿ ಕಾರಣ ಆ ಭಗವಂತನೇ ಬಲ್ಲ. ಮಕ್ಕಳ ವಿದ್ಯಾಭ್ಯಾಸ ಪರೀಕ್ಷೆಯ ವಿಷಯಗಳಲ್ಲೂ ರಾಜಕೀಯ ಪ್ರವೇಶಿಸಬಾರದು ಅಲ್ಲವ?
ಮಧುಗಿರಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಪಾವಗಡ ತಾಲೂಕು ಮಾಸ್ ಕಾಪಿಯಲ್ಲಿ ಬಹುದೊಡ್ಡ ಹೆಸರನ್ನೇ ಮಾಡಿದೆ. ಈ ಅಂಶ ಇತ್ತೀಚೆಗೆ ಪರೀಕ್ಷಾ ಮಂಡಳಿಯ ಗಮನಕ್ಕೂ ಬಂದಿದೆ. ಈ ಹಿನ್ನೆಲೆಯಲ್ಲಿ ಪಾವಗಡ ತಾಲೂಕಿನ ಬಿ ಇ ಒ ಅವರು ಯಾವೆಲ್ಲ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿದ್ದಾರೆ, ಈ ಎಲ್ಲ ಅಂಶಗಳ ಬಗ್ಗೆ ಸಪ್ತಸ್ವರಕ್ಕೆ ಸವಿಸ್ತಾರವಾಗಿ ವಿವರಣೆಯನ್ನು ನೀಡಿದ್ದಾರೆ. ಬನ್ನಿ ಕೇಳೋಣ.
ಈಗ ಪಾವಗಡ ತಾಲೂಕಲ್ಲಿ ಈ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ನಡೆಯುವಂಥ ಪರೀಕ್ಷೆ ಮಾರ್ಚ್ ಇಪ್ಪತ್ತ್ನಾಲ್ಕರ ಇಪ್ಪತ್ತೈದರಿಂದ ಪಾ ಎಸ್ ಎಲ್ ಸಿ ಪರೀಕ್ಷೆ ಪ್ರಾರಂಭ ಆಗುತ್ತೆ. ಇದರಲ್ಲಿ ನಮ್ಮಲ್ಲಿ ಒಟ್ಟು ಕೇಂದ್ರಗಳು ಹದಿಮೂರು ಕೇಂದ್ರಗಳನ್ನು ಮಾಡ್ಕೊಂಡಿದ್ದೀವಿ. ಇದು ಮಂಡಳಿಯ ನಿರ್ದೇಶನದಂತೆ ಮಕ್ಕಳಿಗೆ ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ಗುಡ್ಡಗಾಡು ಪ್ರದೇಶ ಆಗಿರೋದ್ರಿಂದನ ಕೆಲವು ಕಡೆ ಅನ್ನ ಅವರೇನೇ ನೀವು ನಿಯಮದ ಪ್ರಕಾರ ಮಾಡ್ರಿ ಅಂತ ಅಂತ ಅವಕಾಶ ಕೊಟ್ಟದಕ್ಕೋಸ್ಕರ ಹದಿಮೂರು ಕೇಂದ್ರಗಳನ್ನು ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಯಾವುದೇ ಸೂಕ್ಷ್ಮ ಅತಿ ಸೂಕ್ಷ್ಮ ಕೇಂದ್ರ ಅಂತನ ಇಲ್ಲಿವರೆಗೂ ಪಾವಗಡದಲ್ಲಿ ಗುರುತಿಸಿಲ್ಲ. ಆದ್ದರಿಂದ ಹದಿಮೂರು ಕೇಂದ್ರಗಳು ಸಹ ಸಾಮಾನ್ಯ ಕೇಂದ್ರಗಳಾಗಿ ಇಲ್ಲಿ ಪರೀಕ್ಷೆಗಳನ್ನು ನಿರ್ವಹಣೆ ಮಾಡ್ತಾ ಇದ್ದೀವಿ. ನಂತರ ಪಾವಗಡ ತಾಲೂಕಿನಲ್ಲಿ ಒಟ್ಟು ಎಪ್ಪತ್ತೆಂಟು ಪ್ರೌಢಶಾಲೆಗಳು ಬರ್ತವೆ. ಒಂದು ಸರ್ಕಾರಿ ಶಾಲೆಗಳು, ಅನುದಾನಿತ ಶಾಲೆಗಳು, ಅನುದಾನ ರಹಿತ ಶಾಲೆಗಳು ಸೇರಿ ಎಪ್ಪತ್ತೆಂಟು ಇದ್ದಾವೆ.
ರೈತ ಶಾಲೆ.
ಒಟ್ಟು ಮಕ್ಕಳು ನಮ್ಮಲ್ಲಿ ಪರೀಕ್ಷೆ ಬರೆಯೋರು ಅಂದರೆ ಮೂರು ಸಾವಿರದ ನೂರ ಐವತ್ತೆರಡು ಮಕ್ಕಳು ಪರೀಕ್ಷಾ ಕೇಂದ್ರದಲ್ಲಿ ಹಾಜರಾಗ್ತಾರೆ. ಫ್ರೆಶ್ ಆಗಿ ಇರೋಂಥ ಮಕ್ಕಳು ಮೂರು ಸಾವಿರದ ಎಪ್ಪತ್ತಾರು. ರಿಪೀಟರ್ಸು ಮತ್ತು ಇವರು ಯಾರು ಅಂತ ಅಂತ ಅಂದರೆ ಪ್ರೈವೇಟ್ ಕ್ಯಾಂಡಿಡೇಟು, ಅದರಲ್ಲಿ ಆರ್ ಆರ್ ಇರೋ ಅಂಥ ಮಕ್ಕಳು ಒಟ್ಟು ಅವರು ಎಪ್ಪತ್ತಾರು ಮಕ್ಕಳು ಇದ್ದಾರೆ. ಅಲ್ಲಿಗೆ ಒಟ್ಟು ಮೂರು ಸಾವಿರದ ನೂರ ಎಪ್ಪತ್ತಾರು ಮಕ್ಕಳು ಬರೀತಾರೆ. ಅದ್ರಾಗೂ ಇಲಾಖೆ ಈ ವರ್ಷ ಏನು ಅಂತ ಅಂದರೆ ಖಾಸಗಿ ಅಭ್ಯರ್ಥಿಗಳು ಸಹ ಜಿಲ್ಲಾ ಹಂತದಲ್ಲಿ ಪರೀಕ್ಷೆ ಬರಿಬೇಕಾಯಿತು. ಈಗ ಯಾವ್ಯಾವ ಕೇಂದ್ರಗಳಲ್ಲಿ ಪರೀಕ್ಷೆಗಳನ್ನು ಕಟ್ಟಿರ್ತಾರೆ ಅವರು ಅಲ್ಲೇ ಬರೆಯೋಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಈಗ ಅವರು ಜಿಲ್ಲಾ ಕೇಂದ್ರಕ್ಕೆ ಅವರಿಗೆ ವಿಶೇಷವಾದ ಕೇಂದ್ರ ಇಲ್ಲ. ಇದು ಒಂದು ಈ ವರ್ಷದ ಹೊಸ ಹೊಸದಾಗಿ ವಿಶೇಷವಾಗಿ ನಿರ್ವಹಣೆ ಮಾಡಿರುವಂತಹದ್ದು. ಮಂಡಳಿಯ ನಿಯಮದಂತೆ ಆಯಾ ಕೇಂದ್ರದಲ್ಲಿ ಪರೀಕ್ಷೆಯನ್ನು ಬರೀತಾರೆ. ಇನ್ನು ಪಾವಗಡ ನಗರದಲ್ಲಿ ಮೂರು ಪರೀಕ್ಷಾ ಕೇಂದ್ರಗಳನ್ನು ಮಾಡ್ಕೊಂಡಿದ್ದೀವಿ. ಗ್ರಾಮೀಣ ಪ್ರದೇಶದಲ್ಲಿ ಹತ್ತು ಪರೀಕ್ಷಾ ಕೇಂದ್ರಗಳು ಇದ್ದಾವೆ. ಸ್ಟ್ರೆಂತಿಗೆ ಅನುಗುಣವಾಗಿ ನಾವು ನಿರ್ವಹಣೆಯನ್ನು ಮಾಡಿದ್ದೀವಿ.
ಮೇಡಮ್, ಇವುಗಳಲ್ಲಿ ಯಾವ್ದಾರ ಸೂಕ್ಷ್ಮ ಅತಿ ಸೂಕ್ಷ್ಮ ಕೇಂದ್ರಗಳಂತ ಏನಾದರೂ ವರದಿ?
ಇಲ್ಲಿವರೆಗೂ ಸೂಕ್ಷ್ಮ ಅತಿ ಸೂಕ್ಷ್ಮ ಅಂತ ಕೇಂದ್ರ ಎಲ್ಲೂ ರೆಕಾರ್ಡ್ ಆಗಿಲ್ಲ.
ಹಾಂ.
ಈಗ ನಾವು ಆ ರೀತಿ ಯಾವುದೇ ಅವಘಡ ನಡೆದಿಲ್ಲ. ನಡೆದ್ರೆ ಏನಾದರೂ ಮುಂದೆ ಆಗುತ್ತೆ ಹೆಂಗೋ ಗೊತ್ತಿಲ್ಲ. ಇಲ್ಲಿವರೆಗೂ ಯಾವುದೂ ಇಲಾಖೆ ಸೂಕ್ಷ್ಮ ಅತಿ ಸೂಕ್ಷ್ಮ ಅಂತ ಗುರುತು ಮಾಡಿಲ್ಲ.
ಮತ್ತು ಮೇಡಮ್, ಈಗ ಪಾವಗಡ ಅಂದರೆ ಭಾಳಷ್ಟು ಮಾಸ್ ಕಾಪಿಗೆ ಫೇಮಸ್. ನೀವು ಇದನ್ನು ತಡೆಗಟ್ಟೋದಕ್ಕೆ ಈ ವರ್ಷ ಏನು ಮುಂಜಾಗ್ರತಾ ಕ್ರಮಗಳು ಕೈಗೊಳ್ತಿದ್ದೀರಾ?
ಈಗ ಮಂಡಳಿನೇ ಹೊಸ ನಿಯಮವನ್ನು ಜಾರಿಗೆ ತಂದಿದೆ. ಇಲ್ಲಿವರೆಗೂ ಪರೀಕ್ಷೆಗೆ ಮುಖ್ಯ ಶಿಕ್ಷಕರು, ಅಧೀಕ್ಷಕರು ಇರ್ತಾಯಿದ್ರು, ಪ್ರಶ್ನೆ ಪತ್ರಿಕೆ ಪಾಲಕರು ಸಹ ಶಿಕ್ಷಕರನ್ನೇ ಮಾಡ್ತಾಯಿದ್ರು. ಈಗ ಪ್ರಶ್ನೆ ಪತ್ರಿಕೆ ಪಾಲಕರನ್ನೂ ಸಹ ಮುಖ್ಯ ಶಿಕ್ಷಕರೇ ಆಗಿರಬೇಕು, ಸರ್ಕಾರಿ ಮತ್ತು ಅನುದಾನಿತ ಶಾಲೆಯವರೇ ಆಗಿರಬೇಕು ಅಂತ ನಿಯಮ ಮಾಡಿದೆ. ಅದರಂತೆಯೇ ನಾವು ಆಯ್ಕೆ ಮಾಡಿ ಅವರ ಪಟ್ಟಿಯನ್ನು ಮಂಡಳಿಗೆ ಕಳಿಸಿದ್ವಿ. ಮತ್ತು ಸ್ಕ್ವಾಡ್ಗಳನ್ನು ರಚನೆ ಮಾಡ್ತೀವಿ ಮತ್ತು ಸಿಟ್ಟಿಂಗ್ ಸ್ಕ್ವಾಡ್ಗಳನ್ನು ಸಹ ಪಟ್ಟಿ ಮಾಡಿದ್ದೀವಿ. ಈಗ ಐದು ಮಾರ್ಗಗಳನ್ನು ಐದು ಮಾರ್ಗಗಳನ್ನು ಮಾಡ್ಕೊಂಡಿದ್ದೀವಿ ಪ್ರಶ್ನೆ ಪತ್ರಿಕೆಯನ್ನು ಹಂಚೋದಕ್ಕೆ.
ಹ್ಞೂ
ಇನ್ನು ಅದೇ ರೀತಿಯಲ್ಲಿ ಸ್ಕ್ವಾಡ್ಗಳು ತಾಲೂಕು ಹಂತದಲ್ಲೂ ತಂಡ ಇರುತ್ತೆ.
ಹ್ಞೂ
ಮಾನ್ಯ ತಹಸೀಲ್ದಾರದ್ದು ಒಂದು ತಂಡ ಇರುತ್ತೆ, ಇ ಒ ತಂಡ ಇರುತ್ತೆ, ನಮ್ಮದೊಂದು ತಂಡ ಇರುತ್ತೆ, ಅದ್ರ ಜೊತೆಗೆ ಮಧುಗಿರಿ ಶೈಕ್ಷಣಿಕ ಜಿಲ್ಲೆದೂ ಒಂದು ತಂಡ ಇರುತ್ತೆ, ಮತ್ತು ಡಯೆಟ್ಟಿಂದು ತಂಡ ಇರುತ್ತೆ. ಅದ್ರ ಜೊತೆಗೆ ಜಿಲ್ಲಾ ಹಂತದಲ್ಲಿ ಜಿಲ್ಲಾ ಪಂಚಾಯತು ಡಿ ಸಿ ಮೇಡಮ್ ಅವರು ಸಹ ಅವರು ವಿವಿಧ ಇಲಾಖೆಗಳನ್ನು ತಂಡ ರಚನೆ ಮಾಡಿ ಅವರು ಸಹ ಕಳಿಸ್ತಾರೆ. ಇಷ್ಟು ವ್ಯವಸ್ಥಿತವಾಗಿ ಮಾಡಬೇಕು ಅಂತ ಅಂತಲೇ ಇಲೆ ಇಲಾಖೆ ನಿರ್ದೇಶನವನ್ನು ನೀಡಿದೆ.
Okay ma'am, thank you. ಪರೀಕ್ಷಾ ಅಕ್ರಮಗಳನ್ನು ತಡೆಗಟ್ಟಲು ಸರ್ಕಾರ ಮತ್ತು ಪರೀಕ್ಷಾ ಮಂಡಳಿ ಹಲವಾರು ಕ್ರಮಗಳಿಗೆ ಮುಂದಾಗಿದೆ. ಇವೆಲ್ಲ ಇಂಪ್ಲಿಮೆಂಟ್ ಆಗಬೇಕಾದ್ರೆ ತಾಲ್ಲೂಕು ಮಟ್ಟದ ಅಧಿಕಾರಿಗಳ ಪಾತ್ರ ಬಹಳ ಮುಖ್ಯ. ನಮಗೆ ಇತ್ತೀಚೆಗೆ ಲಭ್ಯವಾದ ಮಾಹಿತಿ ಪ್ರಕಾರ ಪಾವಗಡ ತಾಲೂಕಿನ ಹಲವು ಶಾಲೆಗಳಲ್ಲಿ ಕಳಪೆ ಗುಣಮಟ್ಟದ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ ಎನ್ನಲಾಗುತ್ತಿದೆ. ಈ ಎಲ್ಲ ಅಂಶಗಳ ಬಗ್ಗೆ ಬಿಇಒ ಅವರೇ ಸ್ಪಷ್ಟನೆ ನೀಡಬೇಕಿದೆ. ಮಾಸ್ ಕಾಪಿಗೆ ಕಡಿವಾಣ ಬೀಳುತ್ತಾ? ಇದಕ್ಕೆಲ್ಲ ಕಾಲವೇ ಉತ್ತರಿಸಬೇಕಿದೆ. Saptaswara news, Pavagada.